ಭಾರತದ ಗಣ್ಯ ವ್ಯಕ್ತಿ, ವೀರ ಸನ್ಯಾಸಿ ಹಾಗೂ ಭಾರತ ಮಾತೆಯ ಪುತ್ರ ಎನಿಸಿದ ಸ್ವಾಮಿ ವಿವೇಕಾನಂದರ ಕುರಿತು ಒಂದೆರಡು ಮಾತನಾಡಲು ಅವಕಾಶ ಮಾಡಿಕೊಟ್ಟ ಸಮಾರಂಭದ ಮುಖ್ಯೋಪಾಧ್ಯಾಯರಿಗೂ, ಶಿಕ್ಷಕರಿಗೂ ಹಾಗೂ ನನ್ನ ಎಲ್ಲ ಸ್ನೇಹಿತರೆ, ನಿಮಗೆಲ್ಲರಿಗೂ ಸ್ವಾಮಿ ವಿವೇಕಾನಂದ ಜಯಂತಿಯ ಶುಭಾಶಯಗಳು. ಭಾರತದಲ್ಲೇ ಬಂಗಾಳ ವೀರಭೂಮಿಯಲ್ಲಿ, ವೀರಗರ್ಭ ಎಂದರೂ ತಪ್ಪಲ್ಲ, ಈ ವೀರಭೂಮಿಯಲ್ಲಿ ಜನ್ಮ ತಾಳಿದ ಗಣ್ಯ ವ್ಯಕ್ತಿ ಸ್ವಾಮಿ ವಿವೇಕಾನಂದರು. ರಾಮಕೃಷ್ಣ ಪರಮಹಂಸರ ಪ್ರೀತಿಯ ಹಾಗೂ ನೆಚ್ಚಿನ ಶಿಷ್ಯರು. ಇವರ ಬಾಲ್ಯದ ಹೆಸರು ನರೇಂದ್ರನಾಥ್. ಸಾಮಾನ್ಯ ಗೃಹಸ್ಥ ಕುಟುಂಬದಲ್ಲಿ ಜನಿಸಿದರು. ಪರಿವಾರದಲ್ಲಿ ಭಾರತೀಯ ಸಂಸ್ಕೃತಿ, ಧರ್ಮದ ಹಿನ್ನೆಲೆ ಸಾಕಷ್ಟಿತ್ತು. ದೈವಿಕ ಭಕ್ತಿಯ ಪರಿಶುದ್ಧ ವಾತಾವರಣ ಮೂಡಿತ್ತು. ತಂದೆ ವಿಶ್ವನಾಥ ದತ್ತ, ತಾಯಿ ಭುವನೇಶ್ವರಿಯವರ ಪುತ್ರ ರತ್ನವೆನಿಸಿ ಸ್ವಾಮಿ ವಿವೇಕಾನಂದರು 1863ನೆಯ ಜನವರಿ 12ರಂದು ಜನಿಸಿದರು. ಇವರು ಬಾಲ್ಯದಲ್ಲಿ ತುಂಟ ಗಣಪತಿಯೇ ಎನಿಸಿದ್ದು. ತಾಯಿ ಹಾಗೂ ತಂಗಿಯನ್ನು ವಿನೋದ ರೂಪದ ಚೇಷ್ಟೆಗಳಿಂದ ಸಾಕಷ್ಟು ಹಿಂಸಿಸುತ್ತಿದ್ದರು. ಬಾಲ್ಯದಿಂದಲೂ ತುಂಬಾ ಬುದ್ಧಿವಂತ, ಮನೋವಿಜ್ಞಾನಿ ಬುದ್ಧಿವನದು. ಏಕಾಏಕಿ ಅರ್ಥವಿಲ್ಲದ ಸಂಗತಿಗಳನ್ನು ಸಮ್ಮತಿಸುತ್ತಲೇ ಇರಲಿಲ್ಲ. ನರೇಂದ್ರ ಹುಟ್ಟಿದ್ದೇ ವೀರೇಶ್ವರ ದೇವರ ಕೃಪೆ ಎಂದು ಭುವನೇಶ್ವರಿ ದೇವಿ ತಿಳಿದಿದ್ದಳು. ಮಗನನ್ನು ತೊಡೆಯ ಮೇಲೆ ಕುಳ್ಳಿರಿಸಿಕೊಂಡು ಭಾರತದ ವೀರ ಮಾತೆಯರಂತೆ ಐತಿಹಾಸಿಕ ಪೌರಾಣಿಕ ಕಥೆಗಳನ್ನು ಹೇಳುತ್ತಿದ್ದಳು. ಭಕ್ತಿ ಕಥೆಗಳನ್ನು ಕೇಳೋದೆಂದರೆ ಬಾಲಕ ನರೇಂದ್ರನಿಗೆ ತುಂಬಾ ಆಸೆ. ಇಂತಹ ಪ್ರಭಾವಿ ಪುರುಷರಾದ ಸ್ವಾಮಿ ವಿವೇಕಾನಂದರು ಬಾಲ್ಯದಲ್ಲಿಯೇ ಮುಂದೆ ಶ್ರೀರಾಮಕೃಷ್ಣ ಪರಮಹಂಸರ ದಿವ್ಯವಾಣಿಯಿಂದ ಪ್ರಭಾವಿತರಾಗಿದ್ದರು. ಇಡೀ ಜಗತ್ತಿನಲ್ಲೇ ದಿವ್ಯ ಜ್ಯೋತಿಯಂತೆ ಮೆರೆದರು. ಧರ್ಮ ಜಾಗೃತಿ ಹಾಗೂ ರಾಷ್ಟ್ರ ನಿರ್ಮಾಣಕ್ಕಾಗಿ ಹಗಲಿರುಳು ದುಡಿದರು. ಇಂದು ಸ್ವಾಮೀಜಿ ನಮ್ಮ ಕಣ್ಣು ಮುಂದಿಲ್ಲ, ಆದರೆ ಅವರು ಬೀರಿರುವ ಜ್ಞಾನದ ಬೆಳಕು ಹರಡಿದೆ. ಆ ಬೆಳಕಿನ ಮಾರ್ಗದಲ್ಲಿ ನಾವು ಮುನ್ನಡೆಯೋಣ. ಅವರು ಹುಟ್ಟುಹಬ್ಬದ ದಿನವಾದ ಇಂದು ಯುವ ದಿನಾಚರಣೆಯನ್ನು ಅದ್ದೂರಿಂದ ಆಚರಿಸೋಣ. ಕೇವಲ ಆಚರಿಸದೆ ಸಾಲದು, ಅವರು ಬೀರಿರುವ ನಿತ್ಯ ಸತ್ಯ ತತ್ವಗಳ ನಿತ್ಯ ಜೀವನದಲ್ಲಿ ಅನುಷ್ಠಾನಕ್ಕೆ ತರೋಣ. ಏಳಿ, ಎದ್ದೇಳಿ, ಗುರಿ ಮುಟ್ಟುವ ತನಕ ನಿಲ್ಲದಿರಿ ಎಂದು ಹೇಳುತ್ತಾ ನನ್ನ ಮಾತನ್ನು ಮುಗಿಸುತ್ತೇನೆ. ಅವಕಾಶಕ್ಕಾಗಿ ಧನ್ಯವಾದಗಳು.